ಬೆಂಕಿ ಮಾಡುವುದೆಲ್ಲ ಅದು ತೋರಿಸುವುದಿಲ್ಲ, ಗ್ಯಾಸ್ ಹೊತ್ತಿಸುವುದೆಲ್ಲ.
ಹ್ಮ್.
ಬಾಕಿ ಎಲ್ಲ ಹೇಳ್ತಾರೆ, ಬೆಂಕಿ ಮಾಡ್ಲಿಕ್ಕೆ ಉಂಟಂತ ಹೇಳುದಿಲ್ಲ.
ಮತ್ತೆ ಅಲ್ಲಿ ಇಟ್ಟ ತಕ್ಷಣ ಲಾಡಾಗ್ತದೆ. ಹ ಚಿರ್ಮಿ ಲಾಡು.
ಚಿಲ್ಮಿ ಲಾಡು. ನೀವು ಪಟಾಕಿ ಮಾತ್ರ ಉಂಟಲ್ವ, ನೀವು ಪಟಾಕಿ ತಂದು ಮಕ್ಕಳಿಗೆ ಕೊಡಬೇಡಿ. ಬಾಯಲ್ಲೇ ಬಿಡುವುದಾದ್ರೆ ಬಾಯಲ್ಲೇ ಪಟಾಕಿ ಬಿಡಿರಿ.
ನಮ್ಗಿಬ್ಬರಿಗೆ ಸಹ ಪಟಾಕಿ ಅಂಗಡಿಯವರು ಬಂದು ಹೊಡಿತಾರ ಅಂತ.
ಹೌದು, ಈಗ ಉಂಟಲ್ಲ ಬಿಸಿ ಬಿಸಿ ತಿನ್ನೋದು ಮಾತ್ರ ಬಾಕಿ.
ಆಯ್ತು, ನಾನೊಂದು ತಿನ್ನುದಾ?
ಹೌದು, ಹಾ ತಿನ್ನಿ ತಿನ್ನಿ ನೋಡಿ.
ನೋಡು, ಜಾಸ್ತಿ ಗೇರು ಬೀಜ ದ್ರಾಕ್ಷಿ ಇದ್ದದ್ದು ಉಂಟು.
ಹೌದು, ಗೇರು ಬೀಜ ಎಲ್ಲದರಲ್ಲಿ ಉಂಟು, ಗೇರು ಬೀಜ ದ್ರಾಕ್ಷಿ ಎಲ್ಲ. ಹೇಗೆ ಆಗಿದೆ?
ಸ್ವರ್ಗ ಸ್ವರ್ಗ, ಸೂಪರ್ ಆಯ್ತಾ?
ಹಾ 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 ಹ್ಮ್ ಆಯ್ತು ಆಯ್ತು.
ಹ್ಮ್, ನಿಲ್ಲಿ ನಿಲ್ಲಿ. ಹ್ಮ್, ಮಾಡಿದವರಿಗೊಂದು. ಇವತ್ತಿನ ರೆಸಿಪಿ ಗೋಧಿ ಹಿಟ್ಟಿನ ಚಿರ್ಮಿ ಲಾಡನ್ನು ಮಾಡ್ತಾ ಇದ್ದೇವೆ ದೀಪಾವಳಿ ಹಬ್ಬದ ಪ್ರಯುಕ್ತ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗಾದರೆ ಕಂಪ್ಲೀಟ್ ಆಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. Thank you. First time Kinis Vasari YouTube ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದೀಪಾವಳಿಗೋಸ್ಕರ ಉಂಟಲ್ವಾ ರವೆ ಲಾಡು ಮಾಡ್ತಾ ಇದ್ದೇವೆ, ಚುರುಮುಂಡೆ ಅಂತ ಹೇಳ್ತಾರೆ ಅದು.
ಹ್ಮ್ ಹ್ಮ್
ಈಗ ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇವೆ ನೋಡಿ.
ಹ್ಮ್ ಹಾ,
ಈಗ ಫಸ್ಟಿಗೆ ಇನ್ನೂರೈವತ್ತು ಚುರುಮುಂಡೆದು ರೆಡಿ ಮಾಡ್ತಾ ಇದ್ದೇನೆ.
ಇನ್ನೂರೈವತ್ತು ಲಾಡು ಮಾಡುದು ಇವತ್ತು.
ಹಾ ಹೌದು.
ಆಯ್ತು,
ಮತ್ತೆ ಇದು ಮಾರ್ಲಿಕ್ಕೆಲ್ಲ, ನಮಗೆ ಸ್ವಂತ ಉಪಯೋಗಕ್ಕೆ ನಾವು ಇಲ್ಲಿ ಮಾಡುದು.
ಹೌದು. ಹ್ಮ್
ಅದಕ್ಕೆ ಇನ್ನೂರೈವತ್ತು ಲಾಡು ಆಗ್ತದೆ.
ಹ್ಮ್ ಇದಕ್ಕೆ ಎಷ್ಟು ಸಕ್ಕರೆ ಹಾಕಿದ್ದೀರಿ?
ಸಕ್ಕರೆ ಈಗ ಇನ್ನೂರೈವತ್ತು ಲಾಡಿಗೆ ಐದು ಸೇರು ಸಕ್ಕರೆ, ಅಂದ್ರೆ ಐದು ಕೆ ಜಿ
ಹ್ಮ್ ಹಾ, ಐದು ಕೆ ಜಿಯಷ್ಟು ಸಕ್ಕರೆ.
ಆಯಿತು.
ಹ್ಮ್
ಈಗ ಅದಕ್ಕೆ ಸಕ್ಕರೆ ಮುಳುಗುವವರೆಗೆ ನೀರು ಹಾಕುದು ಪಾಕ ಮಾಡಲಿಕ್ಕೆ.
ಹ್ಮ್ ಪಾಕ ಮಾಡ್ಲಿಕ್ಕೆ ಉಂಟಾ?
ನೋಡಿ, ಹೊತ್ತಿಸಿದ್ದೇನೆ, ಗ್ಯಾಸ್ ಸ್ಟವ್ ಹೊತ್ತಿಸಿದ್ದೇನೆ.
ಎಂತ? ಹೌದು, ಗ್ಯಾಸ್ ಸ್ಟವ್ ಹೊತ್ತಿಸದೆ ಮತ್ತೆ ಲಾಡ್ ಆಗ್ತದಾ?
ಅಲ್ಲ, ಅಲ್ಲಿ ಮಾಡಬೇಕಲ್ಲ, ಬೇಕಲ್ಲ. ಬೆಂಕಿ ಅಂದರೆ ಕೆಲವು ಜನ ಉಂಟಲ್ಲ, ಬೆಂಕಿ ಮಾಡುವುದೆಲ್ಲ ಅದು ತೋರಿಸುವುದಿಲ್ಲ, ಗ್ಯಾಸ್ ಹೊತ್ತಿಸುವುದೆಲ್ಲ.
ಹ್ಮ್
ಬಾಕಿ ಎಲ್ಲ ಹೇಳ್ತಾರೆ, ಬೆಂಕಿ ಮಾಡಲಿಕ್ಕೆ ಉಂಟಂತ ಹೇಳುದಿಲ್ಲ.
ಮತ್ತೆ ಅಲ್ಲಿ ಇಟ್ಟ ತಕ್ಷಣ ಲಾಡ್ ಆಗ್ತದೆ. ಇದರಲ್ಲಿ ಈಗ ಫಾರ್ಚೂನ್ ಸನ್ಫ್ಲವರ್ ಎಣ್ಣೆ ಹಾಕ್ತಾ ಇದ್ದಾರೆ.
ಹಾ ನೋಡಿ, ಎರಡೂವರೆ ಕೆ ಜಿ ಗೋಧಿ ಹಿಟ್ಟಿಗೆ ಎರಡೂವರೆ ಕೆ ಜಿ ಪಸೆ ಬೇಕು.
ಹಾ, ಹೌದು,
ಅದಕ್ಕೆ ನೋಡಿ ಎರಡೂವರೆ ಕೆ ಜಿ
ಫಾರ್ಚೂನ್ ಸನ್ಫ್ಲವರ್ ಆಯಿಲ್.
ಹಾ ಹೌದು ಹಾಕಿದ್ದೇನೆ.
ಹಾ ಹಾ
ಆಮೇಲೆ ಸ್ವಲ್ಪ ತುಪ್ಪ ಹಾಕುದು.
ಹ್ಮ್
ಅಂದರೆ ಎಲ್ಲ ತುಪ್ಪದಲ್ಲಿ ಮಾಡಿದರೆ ಕಂಡಪಟ್ಟೆ ಕಾಸ್ಟ್ಲಿ ಆಗ್ತದೆ.
ಹೌದು,
ಅರ್ಧ ಕೆ ಜಿ.
ಅರ್ಧ ಕೆ ಜಿ ತುಪ್ಪ. ಹ್ಮ್
ಹಾ ಇದು ಸರಿ ಬಿಸಿ ಆಗಬೇಕು. ಆಮೇಲೆ ಅದಕ್ಕೆ ಗೋಧಿ ಹಿಟ್ಟು ಹಾಕುದು.
ಹ್ಮ್ ಆಯ್ತು.
ಒಂದು ನಾಲ್ಕು. ನೋಡಿ, ಎಣ್ಣೆ ಬಿಸಿ ಆಗ್ತಾ ಬಂತು.
ಹಾ
ನಾಲ್ಕು ಸೇರು ಹಾಕಿದ್ದೇನೆ.
ಹಾ
ಇದು ಫ್ರೈ ಮಾಡೋದು.
ಹ್ಮ್ ಈಗ ಫ್ಲೇಮ್ ಸ್ವಲ್ಪ ಸಣ್ಣದಿಡ್ಬೇಕಲ್ಲ.
ಹಾಂ, ಈ ರೀತಿ ಸರಿ ಹುರಿಬೇಕು.
ಹಾ,
ಸ್ವಲ್ಪ ಪರಿಮಳ ಬರ್ತದೆ ಹುರಿ ಹುರಿದದು.
ಹೌದು, ಬಾರಿ ಚಂದ ಬರ್ತಾ ಉಂಟು ಪರಿಮಳ.
ಹೌದು, ಇಲ್ದಿದ್ರೆ ಉಂಟಲ್ಲ ಲಾಡು ಹಸಿ ವಾಸನೆ ಬರ್ತದೆ.
ಹೌದು. ಸಕ್ಕರೆ ಪಾಕ ಉಂಟಲ್ವ, ಅದನ್ನು ಚಂದ ಮಾಡಿ ನಾನಿಲ್ಲಿ ಕದಡಿಸ್ತಾ ಇದ್ದೇನೆ. ಹಾಗೆ ಅಪ್ಪ ಮಗಳದ್ದು ಭಯಂಕರ ಇವತ್ತು ಅಡುಗೆ ಅಂತ ಹೇಳ್ಬೋದು.
ಅದಕ್ಕೆ ಗೇರು ಬೀಜ ಹಾಕ್ತಾ ಇದ್ದೇನೆ.
ಹ್ಮ್
ಸ್ವಲ್ಪ ಕೆಂಪಾಗಬೇಕು ಗೇರು ಬೀಜ.
ಹ್ಮ್ ಹಾ, ಒಟ್ಟಿಗೆ ಹುರಿಯುದಾ?
ಹುರಿಲಿಕ್ಕಿಲ್ಲ, ಅದು ಆಯ್ತು, ಹುರಿದಾಯ್ತು, ಅದರಲ್ಲೇ ಅದು ಕೆಂಪಾಗ್ತದೆ.
ಹಾ
ಈಗ ಇದು ಆಯ್ತು. ಸ್ವಲ್ಪ ದ್ರಾಕ್ಷಿ ಹಾಕುದು.
ಹಾ,
ದ್ರಾಕ್ಷಿ ಹುಳಿ ಇದ್ರೆ ಎಲ್ಲ ಹೋಗ್ತದೆ.
ಅದೌದು. ಗೇರು ಬೀಜ ದ್ರಾಕ್ಷಿ ನಿಮ್ಗೆ ಜಾಸ್ತಿ ಇಷ್ಟ ಆದ್ರೆ ಜಾಸ್ತಿ ಹಾಕೊಳ್ಳಿ.
ಹೌದು, ಒಂದು ಕೆ ಜಿ ಸಹ ಹಾಕ್ಬೋದು, ಒಂದು ಕೆ ಜಿ ಸಹ ಹಾಕ್ಬೋದು.
ಹಾ ಹಾ, ಜಾಸ್ತಿ ಇಷ್ಟ ಆದ್ರೆ ಒಂದು ಕೆಜಿ ಸಾಕ್ಬೋದಂತೆ ಗೇರು ಬೀಜ ಮತ್ತೆ ದ್ರಾಕ್ಷಿ.
ಹೌದು, ನಾವು ಈಗ ಒಂದು ಒಂದು ಇನ್ನೂರೈವತ್ತು ಲಾಡಿಗೆ ಒಂದು ಕಾಲು ಕೆ ಜಿ ಹಾಕಿದ್ದೇವೆ ಗೇರು ಬೀಜ, ಒಂದು ಕಾಲು ಕೆ ಜಿ ದ್ರಾಕ್ಷಿ ಹಾಕಿದ್ದೇವೆ.
ಹಾ, ಆಯ್ತು.
ಜಾಸ್ತಿ ಬೇಕಾದ್ರೆ ಜಾಸ್ತಿ.
ಹ್ಮ್
ಇದು ಪಾಕ ಇನ್ನು ಆಗಬೇಕು ಒಂದು.
ಅಲ್ಲ, ಮತ್ತೆ ತುಂಬಾ ಗೇರು ಬೀಜ ಸಹ ದ್ರಾಕ್ಷಿ ಆಗಿದ್ರೆ ಲಾಡು ಕಟ್ಲಿಕ್ಕೆ ಸಹ ಬರುದಿಲ್ಲ ಅಲ್ಲ, ಅಷ್ಟು ಕಟ್ ಕಟ್ಟಾದಾಗೆ ಆಗ್ತದೆ.
ಹೌದಾ, ತೊಂದರೆ ಇಲ್ಲ.
ಪಾಕ ಕುದಿ ಬರ್ತಾ ಉಂಟು.
ಈಗ ಪಾಕ ಇನ್ನು ಒಂದು ಹತ್ತು ನಿಮಿಷದಲ್ಲಿ ಆಗ್ತದೆ.
ಹಾ,
ಮತ್ತೆ ಪಾಕ ತಣ್ಣಗಾದ ಮೇಲೆ ಅದು ಹುರಿದ ಹಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡುದು.
ಆಯ್ತು, ಅಷ್ಟೇ ಸುಲಭ.
ಆಮೇಲೆ ಹೌದು, ಆಮೇ ಆಮೇಲೆ ಲಾಡು ಕಟ್ಟುವಾಗ ಸಹ ಉಂಟಲ್ವಾ, ತುಪ್ಪ ಹಾಕ್ಬೇಕು.
ಹ್ಮ್ ಹಾ ಹಾ
ನೋಡಿ, ಸಕ್ಕರೆ ಪಾಕ ಆಗ್ತಾ ಬಂತು.
ಹ್ಮ್
ನೋಡಿ, ಸಕ್ಕರೆ ಪಾಕ ಈ ರೀತಿ ಆಗ್ಬೇಕು. ನೋಡಿ ಹೀಗೆ, ನೋಡಿ ಹೀಗೆ ಸರಿಗೆ ಬರಬೇಕು.
ರಾಬ್ ರಾಬ್ ರಾಬ್. ಹಾ
ನೋಡಿ ಈ ರೀತಿ ಆಗ್ಬೇಕು.
ಹ್ಮ್ ಹ್ಮ್
ಈ ರೀತಿ ಆದ್ರೆ ಆಯ್ತು ಅಂತ ಲೆಕ್ಕ.
ಹ್ಮ್ ತುಂಬಾ ಖಡಕ್ ಪಾಕ ಆಗ್ಬೇಕಾ?
ಈ ಇಲ್ಲ ಇಲ್ಲ, ನಾನೀಗ ಗ್ಯಾಸ್ ಆಫ್ ಮಾಡ್ತೇನೆ.
ಇಲ್ಲ ಅಲ್ಲ? ಹಾ
ಗ್ಯಾಸ್ ಆಫ್ ಆಯ್ತು
ಹ್ಮ್
ನೋಡಿ. ಈಗ ಗೇರು ಬೀಜ ಎಲ್ಲ ಆ ಹಿಟ್ಟಿನಲ್ಲಿ ಹುರಿದದ್ರಲ್ಲಿ ಹಾಕಿದ್ ನೋಡಿ, ಗೇರು ಬೀಜ ಎಲ್ಲ ಕೆಂಪಾಯ್ತು ನೋಡಿ.
ಹ್ಮ್
ಕಲರ್ ಜಾಸ್ತಿ ಇದು ಆದ್ರೆ ಉಂಟದೆ ಅದು ತಿನ್ಲಿಕ್ಕೆ ಆಗುದಿಲ್ಲ, ಕಪ್ಪಾಗ್ತದೆ.
ಹೌದು. ಹ್ಮ್
ಇದು ನೋಡಿ, ಇನ್ನು ಅದು ಪಾಕ ತಣ್ಣಗಾಗಬೇಕು.
ಹ್ಮ್
ಇದು ಸಹ ಸ್ವಲ್ಪ ತಣ್ಣಗಾಗಬೇಕು. ಮತ್ತೆ ಅದಕ್ಕೆ ಮಿಕ್ಸ್ ಮಾಡೋದು, ಮತ್ತೆ ಲಾಡು ಕಟ್ಟುವುದು ಏಲಕ್ಕಿ ಹುಡಿ ಹಾಕಿ.
ಆಯ್ತು. ಹ್ಮ್
ನೋಡಿ, ಈಗ ಪಾಕಕ್ಕೆ ಏಲಕ್ಕಿ ಹುಡಿ ಹಾಕ್ತಾ ಇದ್ದೇನೆ ನಾನು.
ಹ್ಮ್.
ನೋಡಿ, ಇನ್ನೂರ್ಲಾರೆ ಬರೇ ಏಲಕ್ಕಿ ಹುಡಿ.
ಫ್ರೆಂಡ್ಸ್, ಪಾಕ ತಣಿಯುವವರೆಗೆ ಅಪ್ಪ ಮಾಡಿರುವ ಕೈ ತೋಟ ನೋಡ್ಕೊಂಡು ಬರೋಣ. ನೋಡಿ, ಹಾಗಲಕಾಯಿ ಇದೆ, ಮುಳ್ಳು ಸೌತೆ ಇದೆ, ಇದೆಲ್ಲ ಇಲ್ಲಿ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ, ಇದು ಕಾಡುಪೀರೆ ಮಡ ಹಾಗಲಕಾಯಿ ಕೂಡ ಮಾಡಿದ್ದಾರೆ ಅಪ್ಪ.
ನೋಡಿ, ಪಾಕ ಈ ರೀತಿ ಉಂಟಲ್ಲ, ತಿರುಗಿಸಿ ತಿರುಗಿಸಿ ತಣ್ಣಗಾಗಬೇಕು ಸ್ವಲ್ಪ. ನೋಡಿ, ಇದು ದಪ್ಪ ಆಗ್ತಾ ಬರ್ತದೆ ಪಾಕ.
ಹೌದು ಅಲ್ಲ? ಹ್ಮ್
ನೋಡಿ, ಈಗ ದಪ್ಪ ಆಗ್ತಾ ಬಂತು.
ಹ್ಮ್
ಈಗ ನೋಡಿ, ಹುರಿದದ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ನೋಡಿ, ಈಗ ಗಟ್ಟಿ ಆಗ್ತಾ ಬಂತು.
ಹ್ಮ್
ಇದು ಇನ್ನು ಸಹ ತಣ್ಣಗೆ ಮಾಡಬೇಕು. ಪಾತ್ರೆಯಲ್ಲಿ ಎರಡು ಪಾತ್ರೆಗೆ ಹಾಕ್ತಾ ಇದ್ದೇನೆ.
ಹ್ಮ್
<laughs>
ಅಯ್ಯೋ ಬಾಬುಟೇರೇ.
ಮಾಡಿ ಇಲ್ಲ ಮಾಡಿ
ಕೆಲವೆಲ್ಲ ಕಾಮಿಡಿ ಅಂದರೆ ಅಪ್ಪಂದು ನೆಗಡಿ ನೆಗಡಿ ನನಗೆ ಸಾಕಾಗ್ತದೆ. ಹಾಗೆ ಎಲ್ಲವನ್ನ ಹೇಳಲಿಕ್ಕೆ ಹೋದರೆ ಮತ್ತೆ ಏನಿಲ್ಲ ನೀವು. ಹ್ಮ್ ಅದೀಗ ತಣ್ಣದ ಮೇಲೆ ಉಂಡೆ ಕಟ್ಟುದಲ್ಲ.
ಹ್ಮ್
ದೀಪಾವಳಿಗೆ ತುಂಬಾ ಮಂದಿ ಕೇಳ್ತಾ ಇದ್ರಿ ಸ್ವೀಟ್ಸ್ ಎಂತಾದ್ರೂ ರೆಸಿಪಿಗಳನ್ನ ಮಾಡಿ ಅಂತೇಳಿ. ಹಾಗೆ ಅಪ್ಪ ಇಲ್ಲಿ ಚಿರ್ಮಿ ಲಾಡನ್ನ ಮಾಡಿದ್ದು.
ಹ್ಮ್
ಚಿರ್ಮಿ ಲಾಡು, ರವೆ ಲಾಡು ಅಂತ ಸಹ ಮಾಡ್ತಾರಲ್ಲ ಬೇರೆ, ಅದು ಗೋಧಿ ರವೆ ಹಾಕಿಯಾ?
ಹೌದು, ಅದಕ್ಕೆ ಅದಕ್ಕೆ ಹೌದು, ಬಾಂಬೆ ರವೆ ಹಾಕುದು.
ಬಾಂಬೆ ರವೆ ಹಾಕುದು. ಹಾ, ಇದು ಗೋಧಿ ಹಿಟ್ಟಿನಿಂದ ಮಾಡಿದ್ದು
ಹೌದು.
ಚಿರ್ಮಿ ಲಾಡು, ಚಿರ್ಮುಂಡು. ದೀಪಾವಳಿಗೆ ಉಂಟಲ್ಲ, ಎಂತಾದ್ರೂ ಮನೆಯಲ್ಲಿ ಒಂದು ಸ್ವೀಟ್ ಮಾಡಿ ತಿನ್ಬೇಕು, ಭಾರಿ ಸೂಪರ್. ಗೋಧಿ ಹುಡಿ, ಸಕ್ಕರೆ ಹುಡಿ ಎಲ್ಲ ಮಾಡಿ ಆ ರೀತಿ ಕೂಡ ಹುರಿದು ಪಾಕ ಮಾಡದೆ ಆ ರೀತಿ ಕೂಡ ಲಾಡನ್ನು ಮಾಡ್ತಾರೆ. ಈಚೆ ಬನ್ನಿ ನೀವು, ಇಂಚಿಡ್ದು ಬಲೆ, ಇಂಚಿಡ್ದು.
ನೋಡಿ, ಈ ತರ ತಣ್ಣಗಾಗಿದೆ.
ಹ್ಮ್
ಇನ್ನು ನೋಡಿ, ಈಗ ಲಾಡು ಕಟ್ಟಬಹುದು.
ಹ್ಮ್
ಈಗ ಇನ್ನೂ ತಣ್ಣಗಾಗ್ತದೆ.
ಹ್ಮ್
ಜಾಸ್ತಿ ತಣ್ಣಗಾದ್ರೆ ಸಹ ಕಟ್ಟಲಿಕ್ಕೆ ಆಗುದಿಲ್ಲ. ಹ್ಮ್.
ಅಪ್ಪನಿಗೂ ನಂಗೂ ಈಗ ಹೋಟೆಲಿಗೆಲ್ಲ ಮಾಡಿ ಉಂಟಲ್ಲ, ನಮಗೆ ಪುರ್ಸೋದಂತಾಗೋದಿಲ್ಲ ವೀಡಿಯೋಸ್ ಹಾಕಲಿಕ್ಕೆ. ಬಟ್ ತುಂಬ ಮಂದಿ ಸಪೋರ್ಟ್ ಮಾಡ್ತಾ ಇರ್ತೀರಿ. ನಿಮ್ಮೆಲ್ಲರ ಸಪೋರ್ಟಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಯಾವಾಗಲೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ನಾನು. ಹಾಗೆ ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕೂಡ ಕೇಳ್ಕೊಳ್ತೇನೆ. ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಆಯಿತಾ. ಹಾಗೆ ಸಪೋರ್ಟ್ ಇನ್ನೂ ಕೂಡ ಮಾಡಿ ಅಂತೇಳಿ ಕೂಡ ಕೇಳ್ಕೊಳ್ತೇನೆ. Thank you.
ಚಿಲ್ಮಿ ಲಾಡು.
ಚಿರ್ಮಿ ಲಾಡು.
ನೀವು ಸಹ ಮನೆಯಲ್ಲಿ ಮಾಡಿ ದೀಪಾವಳಿ ಆಚರಿಸಿ ಮತ್ತೆ ಸರಿ ತಿನ್ನಿ.
ಹಾ ಹಾ ಹ್ಮ್ ಪಟಾಕಿ ಬಿಡಿ ಬಾಯಲ್ಲಿ.
ಹೌದು, ಪಟಾಕಿ ಮಾತ್ರ ಉಂಟಲ್ವ, ನೀವು ಪಟಾಕಿ ತಂದು ಮಕ್ಕಳಿಗೆ ಕೊಡಬೇಡಿ. ಬಾಯಲ್ಲೇ ಬಿಡುವುದಾದ್ರೆ ಬಾಯಲ್ಲೇ ಪಟಾಕಿ ಬಿಡಿರಿ.
ನಮ್ಗಿಬ್ಬರಿಗೆ ಸಹ ಪಟಾಕಿ ಅಂಗಡಿಯವರು ಬಂದು ಹೊಡಿತಾರ ಅಂತ.
ಹೌದು. ಹ
ಅಕುಲೊಂದು ಎಂಚಿನ ಮಾರೆ ಪಟಾಕಿ ಎದೆ ತೊಂದ್ರೆ ಬುಡ್ಪುಜೇರಂತ ಎಲ್ಲ ನಾವು ತರ್ತೇವೆ.
ಹ. ಅಂದ್ರೆ ಸಣ್ಣ ಮಕ್ಕಳಿಗೆಲ್ಲ ಉಂಟಲ್ವಾ, ಹ ಸಣ್ಣ ಸಣ್ಣದು, ಚಿಕ್ಕ ಚಿಕ್ಕದು.
ಅಂದ್ರೆ ದೊಡ್ಡ ದೊಡ್ಡದಲ್ಲ, ಸಣ್ಣ ಸಣ್ಣದು, ಸಣ್ಣ ಸಣ್ಣದು, ಚಿಕ್ಕ ಚಿಕ್ಕದು, ಅದು ಸುರ್ಸುರು ಕಡ್ಡಿ, ಪಿರ್ಪಿರ್ ಕಡ್ಡಿ, ಮತ್ತೆ ಅದು ಮ್ಯಾಚ್ ಬಾಕ್ಸ್, ಪಾಪ್ ಪಾಪ್, ಚಟ್ಪಟ್, ಹಾವಿನ ಮಾತ್
ಹ. ಹಾವಿನ ಮಾತ್ರೆ, ನೋವಿನ ಮಾತ್ರೆ, ನೋವಿನ ಮಾತ್ರೆ ಎಲ್ಲ ತರ್ಬೋದು. ಹೌದು.
ಅದೆಲ್ಲ ಇಲ್ಲ, ಬಾಂಬ್ ಎಲ್ಲ ಇಲ್ಲ.
ಹ ಹಾ ಬಾಂಬ್ ಎಲ್ಲ ಬಿಡಬಾರ್ದು ಸಣ್ಣ ಮಕ್ಕಳೆಲ್ಲ.
ಆ, ಅದು ಹನುಮಂತನ್ ಬಾಲ ಎಂತ ಅದು ಚಾಟಿ, ಅದು ಆ ಮಂಗನವಲ್ಲ, ಅದು ಪೆನ್ಸಿಲ್ ಅದೆಲ್ಲ ತರ್ತೇವೆ.
ಹ ಹೌದು, ಮಂಗನ ಬಲ. ಹ ಹೌದು ಹೌದು.
ಸುರ್ಸುರು ಕಡ್ಡಿ, ಪಿರ್ಪಿರ್ ಕಡ್ಡಿ.
ಮತ್ತೆ
ಹೌದು. ಇವತ್ತು ಫ್ರೆಂಡ್ಸ್ ಬಿಸಿ ಬಿಸಿ ಗೋಧಿ ಹಿಟ್ಟಿನ ಚಿರ್ಮಿ ಲಾಡು ರೆಡಿ ಆಗಿದೆ. ನೀವು ಕೂಡ ಈ ದೀಪಾವಳಿಗೆ ಇದೇ ರೆಸಿಪಿಯನ್ನ ಮಾಡಿ. ಹಾಗೆ Kinis Vasari ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾ, ಎಂತಾದ್ರೂ ಹೇಳಿಕುಂಟಾ?
ಹೇಳಲಿಕ್ಕೇನಿಲ್ಲ, ಚುರುಮುಂಡೆ ಎಲ್ಲ ಮಾಡಿ ಆಯ್ತು.
ಹಾ
ಈಗ ಉಂಟಲ್ಲ ಬಿಸಿ ಬಿಸಿ ತಿನ್ನೋದು ಮಾತ್ರ ಬಾಕಿ.
ಆಯ್ತು, ನಾನೊಂದು ತಿನ್ನುದಾ?
ಹೌದು. ಹಾ, ತಿನ್ನಿ ತಿನ್ನಿ ನೋಡಿ.
ನೋಡು, ಜಾಸ್ತಿ ಗೇರು ಬೀಜ ದ್ರಾಕ್ಷಿ ಇದ್ದದ್ದು ಉಂಟು.
ಹೌದು, ಗೇರು ಬೀಜ ಎಲ್ಲದರಲ್ಲಿ ಉಂಟು, ಗೇರು ಬೀಜ ದ್ರಾಕ್ಷಿ ಎಲ್ಲ. ಹೇಗೆ ಆಗಿದೆ?
ಸ್ವರ್ಗ ಸ್ವರ್ಗ, ಸೂಪರ್ ಆಯ್ತಾ?
ಹಾ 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 ಹ್ಮ್ ಆಯ್ತು ಆಯ್ತು.
ಹ್ಮ್, ನಿಲ್ಲಿ ನಿಲ್ಲಿ. ಹ್ಮ್, ಮಾಡಿದವರಿಗೊಂದು. ಎಲ್ಲರಿಗೂ ಇನ್ನೊಮ್ಮೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ರೆಸಿಪಿ ತುಂಬಾ ಸುಲಭವಾಗಿದೆ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.